ಅಮ್ಮ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ.
ಸಿದ್ದಾರ್ಥ, ಇಷ್ಟು ಬೇಗ ಹೊರಟ?
ಹ್ಞೂನಮ್ಮ, ಆಗ್ಲೇ ಲೇಟ್ ಆಗೋಗಿದೆ. ನಿಸರ್ಗ ಇಲ್ಲಿ ಹೋಟ್ಲಾ?
ಹೂನಪ್ಪ, ನಾನು ಹೇಳ್ದೆ ಸಿದ್ದಾರ್ಥ ಬರ್ತಾನೆ ಇರಮ್ಮ, ಬಿಟ್ಟು ಬರ್ತಾನೆ ಅಂತ. ಏನೋ ಕೇಳಲಿಲ್ಲ ಅವಳು.
ಹೌದಾ, ಇರ್ಲಿ ಬಿಡಮ್ಮ. ಬರ್ಬೇಕಾದ್ರೆ ಕರ್ಕೊಂಡ್ ಬರ್ತೀನಿ ಬಿಡು.
ಸಿದ್ದಾರ್ಥ, ಟಿಫನ್ ಮಾಡ್ಬಾರಪ್ಪ.
ಸಾರಿ ಅದ್ಗೆ, ಬೇಜಾರ್ ಮಾಡ್ಕೊಂಬಿಡಿ, ಆಲ್ರೆಡಿ ಟೈಮ್ ಆಗೋಗಿದೆ, ಬೇಗ ಹೋಗ್ಬೇಕು. ಫಸ್ಟ್ ಡೇ ಬೇರೆ, ಇವತ್ತೇ ಲೇಟ್ ಆಗೋದ್ರೆ ಹೇಗೆ ಹೇಳಿ?
ಎಷ್ಟೊತ್ತು ತಿನ್ಬೇಕು? ಒಂದ್ 5 ನಿಮಿಷ ಅಷ್ಟೇ. ಬಾ, ಎಲ್ಲ ರೆಡಿ ಆಗಿದೆ.
ಸಾರಿ ಅದ್ಗೆ, ಟೈಮ್ ಆಗೋಗುತ್ತೆ. ಅಮ್ಮನ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ, ಹೊರಡ್ತಾ ಇದ್ದೀನಿ ನಾನು.
ಬೆಳಗ್ಗೆ ನಿಸರ್ಗನು ತಿನ್ನಂಗ್ ಹೋದ್ಲು ಪಾಪ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಎಷ್ಟೆಲ್ಲ ಸಹಾಯ ಮಾಡಿದ್ಲು ಗೊತ್ತಾ? ಹೊರಗಡೆ ಒಳಗಡೆ ಎಲ್ಲ ಅವಳೇ ಮಾಡಿದ್ಲು. ಇವತ್ತು ರಾಧಕ್ಕ ಬೇರೆ ಬಂದಿರ್ಲಿಲ್ಲ, ಹಂಗಾಗಿ ಎಲ್ಲ ಅವಳೇ ಮಾಡಿದಾಳೆ. ನಾನೇ ದೊಳೆದು ಲೇಟ್ ಆಗೋಯ್ತು ಸಿದ್ದಾರ್ಥ, ಅಷ್ಟೊತ್ತಿಗೆ ಅವಳು ಹೊರಟು ಬಿಟ್ಟಿದ್ಲು ಪಾಪ. ಟಿಫನ್ ಎಲ್ಲ ಮಾಡಿಟ್ಟಿದ್ದಾಳೆ, ತಿನ್ನಂಗಿಲ್ಲ ಅವಳು. ಹ್ಞೂ ಕಣೋ, ಹೇಳಿದೀನಿ ತಿನ್ಕೊಂಡು ಹೋಗಮ್ಮ ಅಂತ. ಏನಪ್ಪ ಹುಡುಗಿ ಎಲ್ಲ ಮಾಡಿಟ್ಟು, ಇಲ್ಲ ಅತ್ತೆ ಟೈಮ್ ಆಗುತ್ತೆ ನಂಗೆ ಬೇಡ ಇವಾಗ ಅಂತೇಳಿ ಬಾಕ್ಸ್ ಕೂಡ ತಗೊಂಡೋಗಿಲ್ಲ ಕಣೋ.
ಹೌದಾ, ಶುದ್ಧ ದಡ್ಡಿ ಅವಳು, ಎಷ್ಟು ಹೇಳಿದ್ರು ಕೇಳೋದಿಲ್ಲ.
ಸಿದ್ದಾರ್ಥ, ಒಂದ್ ಕೆಲಸ ಮಾಡು, ನಿನ್ಗೂ ಮತ್ತೆ ನಿಸರ್ಗಂಗೂ ಬಾಕ್ಸ್ ಹಾಕೊಡ್ತೀನಿ, ತಗೊಂಡೋಗಪ್ಪ. ಹ್ಞೂ ಕಣೋ, ಹ್ಞೂ ನೀವಿಬ್ರು ಒಂದೇ ಕಾಲೇಜ್ ಅಲ್ವಾ? ಅಲ್ಲ, ಅವಳಿಗೇನ್ ಗೊತ್ತಿಲ್ವೇನೋ ನೀನ್ ಅದೇ ಕಾಲೇಜಲ್ಲಿ ಲೆಕ್ಚರರ್ ಅಂತ? ಅವಳೇನೋ ಬೇರೆ ತರ ಹೇಳೋದ್ಲು.
ಬೇರೆ ತರನಾ? ಏನ್ ಹೇಳೋದ್ಲು?
ಅತ್ತೆ ಅವ್ರನ್ನೇ ಡಿಸ್ಟರ್ಬ್ ಮಾಡಬೇಡಿ, ನಾನು ಹೋಗ್ತೀನಿ, ಅವರೇ ನನ್ನ ಕಾಲೇಜಿಗೆ ಬಿಡೋದೇನ್ ಬೇಡ, ಅವ್ರದ್ದೇನು ಕೆಲಸ ಅವ್ರು ನೋಡ್ಕೊಂಡ್ಲಿ, ಪಾಪ ಅವ್ರಿಗೆ ಬೇಜಾನ್ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಹೋದ್ಲಲ್ಲ.
ಅವಳಿಗೆ ಯಾವ ವಿಚಾರನೂ ಹೇಳಿಲ್ಲ ನಾನು, ಅದಕ್ಕೆ ಹಂಗ ಆಡ್ತಾ ಇರೋದು ಅವಳು ಅಷ್ಟೇ ಬಿಡಿ. ಅದಕ್ಕೆ ಕೊಡೋಂಗಿದ್ರೆ ಬಾಕ್ಸ್ ಕೊಡಿ, ಹೋಗ್ತೀನಿ ನಾನು.
5 ನಿಮಿಷ ಅಷ್ಟೇ, ನೀನ್ ಕಾರ್ ತೆಗಿತಾ ಇರು, ಬಂದ್ ಕೊಟ್ಬಿಡ್ತೀನಿ.
Thanks ಅದಕ್ಕೆ, ಇಷ್ಟೆಲ್ಲ ಕಾಳಜಿ ವಹಿಸ್ತಾ ಇದ್ದೀರಲ್ಲ, ತುಂಬಾ ಖುಷಿ ಆಯ್ತು.
ನಮ್ಮಲ್ಲಿ ಯಾಕಪ್ಪ thanks, ಅದೇನ್ ಬೇಡ ಪರವಾಗಿಲ್ಲ ಬಿಡು. ನಮ್ಮನೆ ಕೆಲಸ ನಾವ್ ಮಾಡೋದ್ರಲ್ಲಿ ಏನು ಕಷ್ಟ ಆಗಲ್ಲ ನಮ್ಗೆ. ಶಾಲಿನಿ, ನಿಸರ್ಗ ನೋಡ್ದ ನೀನು? ಹ್ಞೂ ಸಿಂಧು, ಆಲ್ರೆಡಿ ಬಂದಿದ್ದಾಳೆ, ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ಏನೋ ಬರೀತಾ ಇದ್ದಾಳೆ. ಹೌದಾ, ಕರಿತೀನಿ ಇರು. ಇನ್ನ ಬೆಲ್ಲಾಗೋದ್ ಲೇಟ್ ಅಲ್ವಾ, ಇನ್ನ 10 ಮಿನಿಟ್ಸ್ ಟೈಮ್ ಇದೆ. ಬೇಡ ಕಣೆಮ್ಮ, ನಾವೇ ಕ್ಲಾಸ್ಗೆ ಹೋಗೋಣ ಬಾ, ಅಷ್ಟೊತ್ತಿಗೆ ಸರ್ ಬಂದ್ಬಿಡ್ತಾರೆ.
Good morning sir. Good morning Padmanabh. ನೀವೆಲ್ಲ ಸ್ಟಾಫ್ ಎಲ್ಲ ಬಂದ್ಮೇಲೆ 12 o'clock ಒಂದ್ಸಲ ಮೀಟ್ ಮಾಡಿ ಹೋಗಿ ನನ್ನ. Okay sir, sure.
Good morning sir.
Good morning. ಈ ಸಲ ಜಾಯ್ನ್ ಆಗಿರೋದು ನೀವೇನಾ first year?
Yes sir, ನಾವೆಲ್ಲ first year students.
Okay okay, well done. ಚೆನ್ನಾಗಿ ಓದ್ಕೊಳ್ಳಿಮ್ಮ.
Sure sir.
Siddharth, welcome welcome. Good morning sir, how are you? Yes Siddharth, ತುಂಬಾ ಖುಷಿ ಆಯ್ತಪ್ಪ. Welcome back to our college. ಮತ್ತೆ ಅದೇ ಕಳೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ ನಮ್ಮ ಕಾಲೇಜ್ಗೆ. ಓ ಕಮ್ ಆನ್ ಸರ್, ಏನ್ ನೀವು ಅಲ್ಲ, ನಾನಿಲ್ದೆ ಹೋದ್ರೆ ಏನಂತೆ, ಎಷ್ಟೊಂದ್ ಜನ ಲೆಕ್ಚರರ್ಸ್ ಇದ್ದಾರೆ. ಅವರೆಲ್ಲ ನನಗಿಂತ ಒಳ್ಳೆ ಚೆನ್ನಾಗಿ ಪಾಠ ಮಾಡ್ತಾರಪ್ಪ. ಏ ಹಾಗಲ್ಲಪ್ಪ, ಕೆಲವೊಂದು ವೈಬ್ಸ್ ಕೆಲವೊಬ್ರಿಂದಾನೇ ಬರೋದಕ್ಕೆ ಸಾಧ್ಯ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಶಾಲಿನಿ, ಯಾರೇ ಇದು ಇಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ? ಈ ಯಾರೋ ಹೊಸ ಪ್ರೊಫೆಸರ್ ಅನ್ಸುತ್ತೆ ಕಣೆ, ನಾನು ಇವತ್ತೇ ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿದ್ದಾರೆ.
ಏನೇ ಪ್ರೊಫೆಸರ್ ಎಷ್ಟು ಸ್ಮಾರ್ಟ್ ಆಗಿರ್ತಾರ, ಸಖತ್ತಾಗಿದಾರೆ ಕಣೆ. ಅಲ್ಲ, ಇವರು ನಮ್ಗೆ ಕ್ಲಾಸ್ ತಗೋತಾರ ಅಂದ್ರೆ ಇವ್ರು ನಮ್ ಲೆಕ್ಚರರ? ನಮಗೂ ಕ್ಲಾಸ್ ತಗೊಂಡ್ರೆ ಚೆನ್ನಾಗಿರುತ್ತೆ ಕಣೆ ಇವ್ರು. ಏನೋಪ್ಪ ನಂಗ್ ಗೊತ್ತಿಲ್ಲ, ಇವರು ಹೊಸಬ್ರು ಅನ್ಸುತ್ತೆ ಕಣೆ. ಯಾಕಂದ್ರೆ ನಾವು ಆಲ್ರೆಡಿ ಒಂದ್ ವಾರದಿಂದ ಕಾಲೇಜಿಗೆ ಬರ್ತಾ ಇದೀವಿ, ಕಾಣಿಸ್ಲೇ ಇಲ್ಲ. ಈ ಸರಿ ಇವತ್ ಕಾಣಿಸ್ತಾ ಇದಾರೆ ಅಂದ್ರೆ ಈ ಸರಿ ಹೊಸಬ್ರು ಇರ್ಬೇಕು ಕಣೆ. ಸರಿ ಬಾ, ನಾವು ಕ್ಲಾಸ್ ಹೋಗೋಣ. ಇನ್ನೊಂದು 2-3 ಮಿನಿಟ್ಸ್ ಅಲ್ಲಿ ಬೆಲ್ಲ ಆಗುತ್ತೆ. ಸಿಂಧು, ನಿಸರ್ಗ ನೋಡಿ ಹಿಂದೆ ಕೂತಿದ್ದಾಳೆ, ಬಾ ನಾವು ಅಲ್ಲೇ ಕುತ್ಕೊಳ್ಳೋಣ. ಹೌದಲ್ಲ? ಏ ನಿಸರ್ಗ, ಒಂದ್ ನಿಮಿಷ ಇರು, ನಾವು ಬರ್ತೀವಿ. ನಾನಿಲ್ಲೇ ಕುತ್ಕೋತೀನಪ್ಪ, ನೀನೇ ಹೋಗು. ನಿಸರ್ಗ, ಏ ನಿಸರ್ಗ, ಏ ಯಾಕೆ ಹಂಗ್ ಬಡ್ಕೋತೀಯ? ಹೇಳು, ಕೇಳಿಸ್ತಾ ಇದೆ. ಏನ್ ತುಂಬಾ ಡೀಪ್ ಆಗಿ ಯೋಚನೆ ಮಾಡ್ತಾ ಇದೀಯಾ? ಏನಾಯ್ತೆ ನಿಸರ್ಗ, ಹೇಳು. ಸುಮ್ನಿರ್ ಸಿಂಧು, ಈಗ್ಲೇ ಅಪ್ಸೆಟ್ ಆಗಿದೆ ನನ್ ಮೈಂಡ್. ಸುಮ್ನೆ ತಲೆ ತಿನ್ಬೇಡ ನನ್ಗೆ. ಸರಿ ಬಿಡು, ನಿನ್ಗೆ ಒಂದ್ ವಿಚಾರ ಹೇಳ್ಬೇಕು ಕಣೆ. ಏನ್ ಹೇಳು? ನಿಸರ್ಗ, ನಿಂಗೊಂದ್ ವಿಚಾರ ಹೇಳ. ನಮ್ ಕಾಲೇಜ್ಗೆ ಒಬ್ರು ಹೊಸ ಪ್ರೊಫೆಸರ್ ಬಂದಿದ್ದಾರೆ ಕಣೆ, ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಅವ್ರು ನೋಡ್ತಾ ಇದ್ರೆ ಹಂಗೆ ನೋಡ್ತಾನೆ ಇರೋಣ ಅನ್ಸುತ್ತೆ, ಅಷ್ಟು ಸಖತ್ತಾಗಿದ್ದಾರೆ ಗೊತ್ತಾ? ಏ ಹೋಗೆ, ಇವಳೊಬ್ಳು ಪ್ರೊಫೆಸರ್ ಆದ್ಮೇಲೆ ಆ ಕಾಲೇಜ್ ಬರ್ತಾರೆ, ಪಾಠ ಮಾಡ್ತಾರೆ, ಹೋಗ್ತಾರೆ. ಅವ್ರು ಚೆನ್ನಾಗಿದ್ರೇನು ಚೆನ್ನಾಗಿಲ್ದಿದ್ರೇನು, ಸುಮ್ನೆ ಇರೋ ನೀನು. ನಿಜವಾಗ್ಲೂ ಕಣೆ, ನೀನ್ ನೋಡಿದ್ರು ಇಷ್ಟಪಡ್ತೀಯ, ಅಷ್ಟು ಚೆನ್ನಾಗಿದ್ದಾರೆ ಸರ್. ಈ ಗೂಬೆ, ನನ್ಗೆ ಆಲ್ರೆಡಿ ಮದ್ವೆ ಆಗಿದೆ, ನನ್ಗೆ ಯಾರು ಚೆನ್ನಾಗ್ ಕಾಣಿಸಲ್ಲ ನಮ್ಮ ಯಜಮಾನ್ರನ್ ಬಿಟ್ರೆ. ಅದು ನಿಜ ಬಿಡಮ್ಮ, ಪ್ರೀತಿ ಕುರುಡು ಅಂತಾರಲ್ಲ ಹಾಗೆ. ನೀನು ನಿನ್ ಗಂಡನ ಮೇಲೆ ಲವ್ ಅಲ್ಲಿ ಬಿದ್ದಿದ್ಯಲ್ವಾ, ಹಂಗಾಗಿ ಯಾರು ಚೆನ್ನಾಗ್ ಕಾಣಿಸಲ್ಲ ನಿಂಗೆ. ಏ ಹೋಗೆ, ನಮ್ಮ ಯಜಮಾನ್ರು ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ? ಒಳ್ಳೆ ಹ್ಯಾಂಡ್ಸಮ್ ಆಗಿರ್ತಾರೆ, ಹೀರೋ ಯಾವ ಹೀರೋಗೂ ಕಡಿಮೆ ಇಲ್ಲ ಗೊತ್ತೇನು? <laughs> ಅದೇನೋ ಹೇಳ್ತಾರಲ್ಲ, ಹೆತ್ತವ್ರಿಗೆ ಹೆಗ್ಣಾನೆ ಮುದ್ದು ಅಂತ. ನಿನ್ಗೆ ನಿನ್ ಗಂಡನೇ ಮುದ್ದು ಬಿಡು, ಯಾಕಂದ್ರೆ ನೀನ್ ಪ್ರೀತಿ ಮಾಡ್ತಾ ಇದೆಯಲ್ಲ ಹಂಗಾಗಿ. ಆದ್ರೂ ಈ ಸರ್ ಮಾತ್ರ ಸೂಪರ್ ಕಣೆ. ಹೌದಾ, ನಾನು ನೋಡ್ತೀನಿ ಬಿಡು ಏನ್ ಸೂಪರ್ ಆಗಿದ್ದಾರೆ ಅಂತ. Good morning sir.
Good morning sir.
Good morning everyone, sit down, take your seat. ಇವತ್ತು ನಿಮ್ಗೆ ಒಬ್ರು ಹೊಸ ಪ್ರೊಫೆಸರ್ ಬರ್ತಿದ್ದಾರೆ. ಅವರೇ ನಿಮ್ಗೆ ಇವತ್ತು ಪಾಠ ಮಾಡ್ತಾರೆ. ಮೀನ್ಸ್ ಅವರು ಬಾಟನಿ ತಗೋತಾರೆ. I almost welcome him. Welcome sir, ಸಿದ್ದಾರ್ಥ್ sir, ಬನ್ನಿ ಒಳಗೆ. ನೋಡಿ, ಇವರು ಸಿದ್ದಾರ್ಥ್ ಅಂತ, ನಿಮ್ಮ ಹೊಸ ಪ್ರೊಫೆಸರ್, ಹೊಸ lecturer.
Good morning.
Good morning sir.
Good morning everyone. ಇದೇನ್ ಸರ್, ಬರೀ ಗರ್ಲ್ಸ್ ಇದ್ದಾರೆ ಕ್ಲಾಸ್ ರೂಮ್ ಅಲ್ಲಿ, ಬಾಯ್ಸ್ ಎಲ್ಲಿ? <laughs> ಅವರು ಇದ್ದಾರೆ. ಆಕ್ಚುಲಿ ಇನ್ನ ಇವಾಗ ಇವಾಗ ಕಾಲೇಜ್ ಸ್ಟಾರ್ಟ್ ಆಗಿದೆಯಲ್ವಾ, ಇನ್ನ ಅವ್ರಿಗೆ ಕಾಲೇಜ್ ಕಡೆ ಬರೋ ಮೂಡ್ ಆಗಿಲ್ಲ ಅನ್ಸುತ್ತೆ, ಮನ್ಸಾಗಿಲ್ಲ ಅನ್ಸುತ್ತೆ. ಇನ್ನೇನ್ ಒನ್ ವೀಕ್ ಅಲ್ಲೆಲ್ಲ ಸೆಟಲ್ ಡೌನ್ ಆಗ್ಬಿಡ್ತಾರೆ sir. So you carry on sir. Thank you sir, thank you very much. Okay.
ಅರೆ ಸಿದ್ದಾರ್ಥ್ ಅವರು, ಸಿದ್ದಾರ್ಥ್ ಅವರು, ಅಯ್ಯೋ ಇದೇ ನನ್ ಕನ್ಸ ನನ್ಸ? ಅಲ್ಲ, ಇವರು ಇಲ್ಲಿ ಪ್ರೊಫೆಸರಾ? ನನ್ಗೆ ಹೇಳಲೇ ಇಲ್ಲ. ಅಲ್ಲ, ಮನೇಲಿ ಕೂಡ ಹೇಳಿಲ್ಲ ನನ್ಗೆ. ಇವ್ರು ಇಲ್ಲಿ ಪ್ರೊಫೆಸರಾ ಅಂದ್ರೆ ಇವರು ನಮಗ್ ಪಾಠ ಮಾಡ್ತಾರಾ? ಓ ಮೈ ಗಾಡ್ ರೀ, ಏನ್ರಿ ನೀವು ಈ ತರ? ಅಲ್ಲ, ಇಷ್ಟು ದೊಡ್ಡ ವಿಚಾರ ನನ್ನಿಂದ ಮುಚ್ಚಿಡ್ತೀರಾ? ಏ ಶಾಲಿನಿ, ಈ ಕಡೆ ಬಾರೆ, ನಾನು ಅಲ್ಲಿ ಕುತ್ಕೋತೀನಿ. ನಿನ್ನೇನೆ ನೀನು ಇಷ್ಟೆಲ್ಲ ಪ್ಲೇಸ್ ಚೇಂಜ್ ಮಾಡ್ತೀಯಾ? ಸರ್ ನೋಡಿದ್ರೆ ಬೈತಾರೆ, ಸುಮ್ಮನೆ ಕುತ್ಕೋ. ಈ ಬಾರೆ, ಹೇಳಿದ್ ಮಾತೆ ಕೇಳ್ಬೇಡ ನೀನು. ನಿಸರ್ಗ, ನಿಸರ್ಗ, ಏ ಏನ್ ಹೇಳ, ಸುಮ್ಮನೆ ತಲೆ ತಿಂತೀಯ ನೀನು. ನಾನು ಹೇಳಿಲ್ವಾ ನಿಮ್ಗೆ ಹೊಸ ಪ್ರೊಫೆಸರ್ ಹ್ಯಾಂಡ್ಸಮ್ ಇವರೇ ಕಣೆ.
ಸರಿ ಆಯ್ತು, ಸುಮ್ಮನೆ ಕುತ್ಕೋ.
So students, I am your professor. ನಾನು ನಿಮಗೆ ಬಾಟನಿ ಕ್ಲಾಸ್ ತಗೋತೀನಿ. ಇವತ್ತಿಂದ ನನ್ನ ಕ್ಲಾಸ್ಗೆ ರೆಗ್ಯುಲರ್ ಆಗಿ ಅಟೆಂಡ್ ಆಗ್ಬೇಕು ಎಲ್ಲರೂ, ಗೊತ್ತಾಯ್ತಾ?
ಅಯ್ಯೋ, ನಿಮ್ಮಂತ ಪ್ರೊಫೆಸರ್ ಕ್ಲಾಸ್ ತಗೊಂಡ್ರೆ ನಾವ್ ಯಾಕೆ ಸರ್ ಅಟೆಂಡ್ ಆಗಲ್ಲ? ಸಿಂಧು, ಸುಮ್ಮನೆ ಕುತ್ಕೊಂಡ್ರೆ ಸರಿ ಇವಾಗ.
ಏನು ಕ್ಲಾಸ್ ತುಂಬಾ ಸೈಲೆಂಟ್ ಆಗಿದೆ, ಏನ್ ರಿಪ್ಲೈನೇ ಇಲ್ಲ? What happen?
Yes sir, 100% ನಾವು 100% ಅಟೆಂಡೆನ್ಸ್ ತಗೊಂಡೇ ತಗೋತೀವಿ ಸರ್, ಬೇಕಾದ್ರೆ ನೋಡಿ.
All of you take out your books and note down whatever I'm dictate. Hello, you maroon dress.
Nisarga, ನಿನ್ನೆ ಕರೀತಾ ಇರೋದು. ಹಾ ಹೇಳ್ರಿ.
What?
ಲೇ ಲೂಸು, ಪ್ರೊಫೆಸರ್ ಅವರು ಹೇಳ್ರಿ ಹೋಗ್ರಿ ಬನ್ರಿ ಅಂತೀಯ. ಸಾರಿ ಸರ್, ಅದು
You idiot. ಕ್ಲಾಸಲ್ಲಿ ಒಬ್ಬ ಲೆಕ್ಚರರ್ ಮುಂದೆ ಯಾವ ತರ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ನಿಂಗೆ?
ಸರ್ ಅದು ನಾನು
ಏನಮ್ಮ, ಎಲ್ಲಿಟ್ಟು ಬರ್ತೀರಾ ನೀವು ಮೈಂಡ್? ಕ್ಲಾಸಲ್ಲಿ ಬಂದು ಕ್ಲಾಸಲ್ಲಿ ಇರಬೇಕು ಅಟೆನ್ಷನ್ ಎಲ್ಲ. ಅದು ಬಿಟ್ಟು ಏನೇನು ಯೋಚನೆ ಮಾಡ್ತಾ ಇದ್ರೆ ಹೀಗೆ ಆಗೋದು, ಗೊತ್ತಾಯ್ತಾ?
ಅದು sorry sir.
Keep your mind here.
Yes sir.
Note down ಮಾಡ್ಕೊ ಅಂತ ಹೇಳ್ದೆ. ಎಲ್ಲಿ? Where is your book?
ಬ್ಯಾಗಲ್ಲಿದೆ sir, ತೆಗಿತೀನಿ.
ಕ್ಲಾಸ್ ಎಲ್ಲ ಮುಗ್ದಾದ್ಮೇಲೆ ಬುಕ್ ತೆಗಿ, ಗೊತ್ತಾಯ್ತಾ? ಅಲ್ಲಿವರೆಗೂ ಬುಕ್ ಓಪನ್ ಮಾಡಬೇಡ, ಹೀಗೆ ಟೈಮ್ ಪಾಸ್ ಮಾಡು. Okay students, that's all. Next class continue ಮಾಡೋಣ. ಓಕೆ, ನಾನು ಕೊಡೋ ಅಸೈನ್ಮೆಂಟ್ಸ್ ಎಲ್ಲ ಟೈಮ್ ಟು ಟೈಮ್ ಕಂಪ್ಲೀಟ್ ಆಗ್ತಾ ಇರಬೇಕು, ಗೊತ್ತಾಯ್ತಾ?
Yes sir.
Okay, next class ಅಲ್ಲಿ ಸಿಗೋಣ.
ಏನೇ ಆಗಿದೆ ನಿಸರ್ಗ ನಿಮ್ಗೆ? ಅಲ್ಲ ಏನೇ ಪ್ರೊಫೆಸರ್ನ ಏನ್ರಿ ಹೋಗ್ರಿ ಬರ್ರಿ ಅಂತೀಯಾ? ಏನಾಗಿದೆ ನಿಸರ್ಗ? ಫಸ್ಟ್ ಡೇನೆ ಬೈಸ್ಕೊಂಡ ಸರ್ ಹತ್ರ. ಏ ನನ್ನ ಮಾತಾಡ್ಸ್ಬೇಡ್ರಿ ಅಮ್ಮ, ಸುಮ್ಮನೆ ಈಗಲೇ ಅಪ್ಸೆಟ್ ಆಗಿದ್ದೀನಿ ನಾನು. ನೀನ್ ಈ ತರ ಅಂದ್ರೆ ಹೆಂಗೆ ನಿಸರ್ಗ? ಏನಾಗಿದೆ ಅಂತಾದ್ರೂ ಹೇಳು ಹೋಗ್ಲಿ. ಮನೇಲಿ ಏನಾದ್ರೂ ಪ್ರಾಬ್ಲಮ್ ಏನೇ? ಇಲ್ಲ ಕಣೆ. ಸರಿ ಆಯ್ತು ಬಾ, ಕ್ಯಾಂಟೀನ್ಗೆ ಹೋಗೋಣ, ತುಂಬಾ ಹೊಟ್ಟೆ ಹಸಿತಿದೆ, ಊಟ ಮಾಡೋಣ. ಬೇಡ, ನನ್ಗೆ ಊಟ ಏನ್ ಬೇಡ, ನೀವು ಹೋಗಿ ಊಟ ಮಾಡಿ, ನಾನು ಲಂಚ್ ತಂದಿಲ್ಲ. ತಂದಿಲ್ಲ ಅಂದ್ರೆ ಏನಾಯ್ತು, ಬಾ ನಮ್ ಲಂಚ್ ಶೇರ್ ಮಾಡ್ತೀವಿ ನಿನ್ಗೆ. ನಾನು ಊಟ ಮಾಡ್ಕೊಂಡ್ ಬಂದಿದ್ದೀನಿ ಕಣ್ರೆ, ಬೇಡ ನನಗೆ ಊಟ, ಪ್ಲೀಸ್ ನೀವೇ ಹೋಗ್ರಿ. ಸರಿ ಬಿಡಮ್ಮ, ಆಯ್ತು. ಯಾಕೆ ಇವತ್ತು ನಿಸರ್ಗ ಅಷ್ಟು ಡಲ್ ಆಗಿದ್ದಾಳೆ? ಅವಳೇನಾದ್ರೂ ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ಗೊತ್ತಾಗೋದು. ನೋಡು, ಊಟಕ್ಕೆ ಬಂದ್ರೆ ಅಲ್ಗೂ ಬರ್ಲಿಲ್ಲ, ಇವಾಗ ಎಷ್ಟು ಬಲವಂತ ಮಾಡಿದ್ರು ಬರಲ್ಲ, ಅವಳ ಆಟನೇ ಅವಳಿಗೆ. ಸರಿ ಬಿಡು, ಬೇಗ ತಿಂದ್ಬಿಟ್ಟು ಹೋಗೋಣ ಬಾ.
ಅದಿಪ್ತಿ ಮೇಡಮ್, ಇಲ್ಲ ಯಾರು ನೋಡ್ತಾ ಇದ್ದೀರಾ?
ಸರ್ ಅದು ಬೆಳಗ್ಗೆಯಿಂದ ಸಿದ್ದಾರ್ಥ ಅವ್ರನ್ನ ನೋಡ್ತಾ ಇದೀನಿ, ಕಾಣಿಸ್ತಿಲ್ಲ.
ಹೌದಾ? ನನಗೇನಾದ್ರೂ ಕಾಣಿಸಿದ್ರೆ ಹೇಳ್ತೀನಿ. ಓಕೆ, ಊಟ ಆಯ್ತಾ ನಿಮ್ದು?
ಹಾ ಸರ್, ಊಟ ಆಯ್ತು ನಂದು.
ಓಕೆ ಮೇಡಮ್. ಓ ಸಿದ್ದಾರ್ಥ್ ಸರ್, ಊಟಕ್ಕೆ ಬಂದ್ರಾ? ಹೌದು ಸರ್, ಊಟ ಮಾಡೋಣ ಅಂತ. ಓಕೆ ಓಕೆ, ಕ್ಯಾರಿ ಆನ್. ಮತ್ತೆ ಒಂದು ವಿಚಾರ, ಅದಿಪ್ತಿ ಮೇಡಮ್ ನಿಮ್ಮನ್ನ ಕೇಳ್ತಿದ್ರು. ಹೌದಾ? ಸರಿ ಸರ್, ನಾನು ನೋಡ್ತೀನಿ ಬಿಡಿ. Okay okay.
ಈ ಝುವಾಲಜಿ ಮೇಡಮ್ ಕೂಡ ಇಲ್ಲೇ ಬಂದಿದ್ದಾರೆ ಕಣೆ, ಆ ಕಡೆ ಹೋಗಿ ಕುತ್ಕೊಳ್ಳೋಣ ಬಾರೆ. ಸರಿ ನಡಿ.
ಹೇಳಿ ಅದಿಪ್ತಿ ಮೇಡಮ್, ಏನೋ ಕರೆದ್ರಂತೆ?
ಸಿದ್ದಾರ್ಥ್, ನನ್ನ ಅದಿತಿ ಮೇಡಮ್ ಅಂತ ಯಾಕೆ ಕರಿತೀಯಾ?
ನಾನು ನಿಮಗೆ ಮೊನ್ನೆನೇ ಫೋನಲ್ಲೇ ಹೇಳಿದ್ದೀನಿ ಮೇಡಮ್, ನಾನು ಇದೇ ತರನೇ ಇರೋದು. ನೀವು ಮತ್ತೆ ಅದೇ ಹಳೆ ಚಾಳಿ ಶುರು ಮಾಡ್ಕೊಂಡ್ರೆ ಅಂದ್ರೆ ನಾನು ಮತ್ತೆ ರಿಸೈನ್ ಮಾಡ್ಬೇಕಾಗುತ್ತೆ. ಪ್ಲೀಸ್, ನನ್ನ ಪಾಡಿಗೆ ನನಗೆ ಇರೋದಕ್ಕೆ ಬಿಟ್ಬಿಡಿ.
ನೋಡಿ ಸಿದ್ದಾರ್ಥ್, ನಾನು ನಿಮ್ಗೆ ಯಾವುದೇ ರೀತಿ ತೊಂದರೆ ಮಾಡೋದಕ್ಕೆ ಬಂದಿಲ್ಲ. ಆಗಿದ್ದಾಗೋಯ್ತು. ಏನೋ ಯಾವ್ದೋ ಒಂದು ಟೈಮಲ್ಲಿ ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೆ, ನೀವು ನನ್ನನ್ನ ಬೇಡ ಅಂದ್ರೆ ಓಕೆ, ಕಾಲ ಹಿಂಗೆ ಇರೋದಿಲ್ಲ ಅಲ್ವಾ? ಸೊ ಮೂವ್ ಆನ್ ಆಗ್ತಾ ಇರುತ್ತೆ, ನಾವು ಅದ್ರ ಜೊತೆಗೆ ಹೋಗ್ತಾ ಇರ್ಬೇಕು. ನಾನ್ ನಿಮ್ಗೆ ಏನ್ ಹೇಳಕ್ ಬಂದೆ ಅಂತಂದ್ರೆ, ಇವಾಗ ನಾನೇ ನಿಮ್ಮನ್ನ ಪ್ರಪೋಸ್ ಮಾಡೋದಾಗಿರ್ಲಿ, ನಿಮ್ ಹಿಂದೆ ಬೀಳೋದಾಗಿರ್ಲಿ ಮಾಡೋದಿಲ್ಲ ಸರ್. ನೀವು ಅದ್ರ ಬಗ್ಗೆ ಟೆನ್ಷನ್ ಏನ್ ಮಾಡ್ಕೋಬೇಡಿ.
Oh my God, thank you madam, thank you very much.
ಯಾಕೆ ಸರ್ ತುಂಬಾ ಒಂಥರ ಬೇಜಾರಲ್ಲಿ ಇದ್ದಂಗಿದ್ದೀರಾ?
ಆ ಥರ ಏನಿಲ್ಲ.
ತುಂಬಾ ದಿವಸ ಆಯ್ತಲ್ಲ ಅಂತ ಮಾತಾಡ್ಸಿದೆ ಅಷ್ಟೇ ಸರ್, ಮತ್ತೆ ಅದು ಬಿಟ್ಟು ಬೇರೆ ಏನೂ ಇಲ್ಲ. ನೀವು ಮತ್ತೆ ಏನೇನೋ ಯೋಚನೆ ಮಾಡಬೇಡಿ, ಓಕೆ?
ಓಕೆ ಮೇಡಮ್, ಮತ್ತೆ ಯಾವಾಗಲಾದ್ರೂ ಸಿಗ್ತೀನಿ.
Okay sir, nice to meet you.
Hello, first year student, ಇಲ್ಲಿ ನೋಡಿ.
ಸರ್, ನನ್ನ ಕರೆದ್ರಾ?
ಹೌದಮ್ಮ, ನಿಮ್ ಜೊತೆಗೆ ಇನ್ನೊಬ್ರು ಇದ್ರಲ್ಲ, ಅವರೆಲ್ಲಿ?
ಸರ್, ಅವಳಿಗೆ ಹೊಟ್ಟೆ ಹಸಿವಿಲ್ಲ ಅಂದ್ಲು, ಅದಕ್ಕೆ ಬಂದಿಲ್ಲ ಸರ್.
ಹೌದಾ? Okay okay, carry on.
Okay sir.
Nisarga, ಏನ್ ಮಾಡೋದು ಹೊರಟಿದ್ಯಾ ನೀನು? ಬೆಳಿಗ್ಗೆ ಟಿಫನ್ ಮಾಡ್ಕೊಂಡು ಬಂದಿಲ್ಲ, ಇಲ್ಲ ಮಧ್ಯಾಹ್ನ ಲಂಚ್ ಬಾಕ್ಸು ತಂದಿಲ್ಲ, ಇಲ್ಲಾಂದ್ರೆ ಕ್ಯಾಂಟೀನ್ ಬಂದಾದ್ರೂ ತಿನ್ಬೋದಲ್ವಾ? ಇಲ್ಲೂ ಬಂದಿಲ್ಲ. ಏನ್ ಮಾಡ್ತಾ ಇದ್ದಾಳೆ ಇವಳು?
ಅಲ್ಲ ರೀ, ನೀವು ಇಲ್ಲಿ ಪ್ರೊಫೆಸರ್ ಅಂತ ನನ್ಗೊಂದು ಮಾತು ಹೇಳ್ಬೋದಾಗಿತ್ತಲ್ವೇನ್ರಿ? ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ಇಲ್ಲ, ನನ್ಗೆ ಎಷ್ಟು ನೋವಾಗ್ತಿದೆ ಗೊತ್ತಾ ಇವತ್ತು. ನೀವು ನಮ್ ಕಾಲೇಜಲ್ಲಿ ಪ್ರೊಫೆಸರ್ ಅಂತ ಹೇಳಿದಿದ್ರೆ ನಿಮ್ ಗಂಟೆ ನೋಡೋಗ್ತಾ ಇತ್ತಾ? ಆಯ್ತು ಬಿಡಿ, ನಾನು ಇಷ್ಟು ಮಾತ್ರ ದ್ವೇಷಿಸ್ತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀವು ರಾತ್ರಿ ಮಾತಾಡಿದ ಮಾತುಗಳನ್ನೆಲ್ಲ ಕೇಳಿ ನಿಮಗೆ ನನ್ನ ಮೇಲೆ ತುಂಬಾನೇ ಪ್ರೀತಿ ಇದೆ ಅನ್ಕೊಂಡೆ. ನೀವು ಡಿವೋರ್ಸ್ ಕೇಳಿದ್ರು ಎಷ್ಟು ಪ್ರೀತಿಯಿಂದ ನನ್ನನ್ನ ನೀನಂದ್ರೆ ಇಷ್ಟ ಕಣೆ ಅಂತ ಹೇಳಿದ್ರಿ ನೈಟ್. ಅಂದ್ರೆ ಅದೆಲ್ಲ ಕುಡ್ದಿದ್ ಮತ್ತಲ್ಲಿ ಹೇಳಿದಲ್ವಾ? ಆಯ್ತು, ಅದೆಷ್ಟು ದೂರ ಇಡ್ಬೇಕು ಅನ್ಕೊಂತಿರೋ ದೂರ ಇಡಿ, ನಾನು ನೋಡ್ತೀನಿ.
ಅಲ್ಲ, ಯಾಕೆ ಇವತ್ತು ಟಿಫನ್ ಮಾಡ್ದಂಗೆ ಬಂದಿದ್ಯಾ ಕಾಲೇಜ್ಗೆ?
ನಾನು ನಿಮ್ಮ ಹತ್ರ ಮಾತಾಡಲ್ಲ.
ಜಾಸ್ತಿ ಓವರ್ ಆಗಿ ಆಡ್ಬೇಡ, ಇದು ಕಾಲೇಜ್, ಇಲ್ಲಿ ನಿನಗೆ ನಾನು ಪ್ರೊಫೆಸರ್, ನೀನು ಸ್ಟೂಡೆಂಟ್, ಅದೇ ತರ ಇರೋದ್ ಕಲಿ.
ಅಲ್ಲ ರೀ, ನೀವೊಂದ್ ಮಾತು ಹೇಳ್ಬೋದಿತ್ತಲ್ವೇನ್ರಿ, ನಾನು ಅದೇ ಕಾಲೇಜಲ್ಲೇ ಕೆಲಸ ಮಾಡೋದು ಅಂತ.
ನೋಡಿ ನಿಸರ್ಗ, ಇದೆಲ್ಲ ನಿನಗೆ ಬೇಕಾಗಿಲ್ಲ. ಕಾಲೇಜಿಗೆ ಬಂದ್ನ, ಓದ್ಕೊಂಡ, ಮನೆಗೆ ಓದ್ನ, ಅಷ್ಟ್ರಲ್ಲೇ ಇರು. ನನ್ ಗಂಡ ನಮ್ಮ ಯಜಮಾನ್ರು ಅಂತ ಏನಾದ್ರು ಅಧಿಕಾರ ಚಲಾಯಿಸಕ್ ಬಂದ್ರೆ ನಾನ್ ಸುಮ್ನೆ ಇರಲ್ಲ.
ಸರಿ, ಓಕೆ ಸರ್, ಆಯ್ತು, ನೀವ್ ಹೇಳ್ದಂಗೆ ಆಗ್ಲಿ. ನಿಮ್ಮನ್ನೇನ್ ಮಾತಾಡ್ಸಲ್ಲ ಬಿಡಿ ನಾನು.
ಹಾಗ್ ಬಾ ದಾರಿಗೆ. ಮತ್ತೆ ಯಾಕೆ ಟಿಫನ್ ತಿಂದಂಗ್ ಬಂದಿರೋದು?
ಅಲ್ಲ ಸರ್, ಯಾರೋ ಒಬ್ರು ಸ್ಟೂಡೆಂಟು ಟಿಫನ್ ತಿಂದಂಗ್ ಬಂದ್ರೆ ನಿಮ್ಗೇನ್ ಕಷ್ಟ ಬಿಡಿ.
ಓಹೋ, ನನ್ಗೆ ಟಾಂಟ್ ಕೊಡ್ತಾ ಇದೀಯಾ? ಹೇಳು, ಯಾಕೆ ಟಿಫನ್ ತಿಂದಂಗ್ ಬಂದಿದ್ ನೀನು?
ಯಾಕೋ ಬಿಡಿ, ಇವಾಗ ನಿಮ್ಗೆ ಯಾಕೆ?
ನಿನ್ಗೋಸ್ಕರ ಲಂಚ್ ಬಾಕ್ಸ್ ತಂದಿದ್ದೀನಿ, ತಗೊಂಡ್ ತಿನ್ನೋಗು.
ನನಗೋಸ್ಕರ ಲಂಚ್ ಬಾಕ್ಸ ಯಾಕೆ ತರಕ್ ಹೋದ್ರಿ ಸರ್? ನನ್ ಮೇಲೆ ಯಾವ್ದೇ ರೀತಿ ಪ್ರೀತಿ ಕಾಳಜಿ ಇಲ್ಲ ಅಂತಂದ್ಮೇಲೆ ಇದೆಲ್ಲ ಯಾಕೆ ಮಾಡ್ತೀರಾ?
ನೋಡು, ನಿನ್ ಮೇಲೆ ಪ್ರೀತಿ ಕಾಳಜಿಯಿಂದ ತಂದಿರೋದೇನಲ್ಲ, ಅತ್ತಿಗೆ ಬಲವಂತ ಮಾಡ್ಕೊಟ್ರು ಅಂತ ತಗೊಂಬಂದಿದ್ದೀನಿ. ತಿನ್ನೋಂಗಿದ್ರೆ ತಿನ್ನು, ಇಲ್ಲ ಅಂದ್ರೆ ಬಿಡು. ಅಲ್ಲೇ ಇಟ್ಟಿದ್ದೀನಿ ನೋಡು ಟೇಬಲ್ ಮೇಲೆ, ಒಳಗಡೆ ಕ್ಲಾಸ್ ರೂಮಲ್ಲಿ.
ಬೇಡ ಸರ್, ನನ್ಗೇನ್ ಬೇಡ ಬಿಡಿ.
ನಿಸರ್ಗ, ನನ್ ಮೇಲೆ ಇರೋ ಕೋಪನ ಊಟದ ಮೇಲೆ ಏನು ತೋರಿಸ್ತೇನೇನು? ಹೋಗಿ ಊಟ ಮಾಡೋಗು.
ನನ್ ಮೇಲೆ ಯಾಕೆ ಸರ್ ನಿಮ್ಗೆ ಅಷ್ಟೊಂದು ಕಾಳಜಿ? ಪರವಾಗಿಲ್ಲ ಬಿಡಿ.
ನಿನ್ಗೆ ಜಾಸ್ತಿ ಹೇಳ್ದಷ್ಟು ಕೂಪ್ ಜಾಸ್ತಿ ಕಣೆ. ತಿಂದ್ರೆ ತಿನ್ನು, ಬಿಟ್ರೆ ಬಿಡು.
ಜನ್ನಿ ಅಕ್ಕ, ಏನು ಊಟ ಕಟ್ಕಳ್ಸಕ್ ಹೋದ್ರೆ ಅಕ್ಕ, ಅದು ಇವ್ರ ಕೈಯಲ್ಲಿ ನೋಡಿ ಹೇಗ್ ಮಾತಾಡ್ತಾರೆ ಅಂತ. ತಿಂದ್ರೆ ತಿನ್ನು, ಬಿಟ್ರೆ ಬಿಡು ಅಂತೆ.
ಓ ಮೈ ಗಾಡ್, ಯಾಕೆ ನನ್ಗೆ ಈ ತರ ಅನ್ನಿಸ್ತಾ ಇದೆ? ಕ್ಲಾಸಲ್ಲಿ ನಿಸರ್ಗ ನೋಡ್ದಾಗಿಂದ ಮೈಂಡ್ ಒಂದು ಕಡೆ ಇಲ್ಲ. ಇಷ್ಟು ಸುಂದರವಾಗಿದ್ದಾಳೆ ಅವಳು. ಇವತ್ತು ಹಾಕಿರೋ ಡ್ರೆಸ್ ಅಂತೂ ಮಸ್ತ್ ಇದೆ. ನಾನೇ ಟೆಂಪ್ಟ್ ಆಗ್ಬಿಟ್ಟೆ ಅವಳನ್ನ ನೋಡಿ. ಆದ್ರೂ ಎಷ್ಟು ಪೊಗರು ಅವಳಿಗೆ. ಬೆಳಿಗ್ಗೆ ಟಿಫನ್ ಮಾಡಿಲ್ಲ, ಇವಾಗ ಲಂಚ್ ಬಾಕ್ಸು ತಂದಿಲ್ಲ. ಲಂಚ್ ಬಾಕ್ಸ್ ತಗೊಂಬಂದ್ ಕೊಟ್ರೆ ಬೇಡ ಅಂತಾಳ. ಮಾಡ್ತೀನಿ ಮನೆಗೆ ಹೋಗಿ. ಆದ್ರೂ ನಾನು ಯಾಕೆ ಅವಳ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ? ಹೊಟ್ಟೆ ಹಸಿದ್ರೆ ಅವಳೇ ತಿಂತಾಳೆ ಅಲ್ಲ, ಅಷ್ಟು ಮಾತ್ರ ಕಾಮನ್ ಸೆನ್ಸ್ ಇಲ್ಲ ಅವಳಿಗೆ.
ನಾನು ಯಾವಾಗ್ಲೂ ಇವಳನ್ನೇ ನೋಡ್ತಾ ಇದ್ರೆ ನಾನು ನನ್ನ ನಿಸರ್ಗನ ಮರ್ತೋಗ್ಬಿಡ್ತೀನೇನೋ ಅಂತ ಭಯ ಆಗ್ತಾ ಇದೆ. ದೇವ್ರೇ, ಬೇಗ ನನ್ನ ನಿಸರ್ಗ ಸಿಗೋಂಗ್ ಮಾಡಪ್ಪ.
ಸಿದ್ದಾರ್ಥ್ sir, hello.
ಹಾ, ಹೇಳಿ ಆದಿತ್ಯ ಮೇಡಮ್, ಏನ್ ಸಮಾಚಾರ?
ಏನು ತುಂಬಾ ಯೋಚನೆ ಮಾಡ್ತಾ ಇರೋ ಹಾಗಿದೆ?
ಹಾಗೇನಿಲ್ಲ ಮೇಡಮ್. ಮೇಡಮ್, ನಿಮ್ಮ ಹತ್ರ ಒಂದು ವಿಚಾರ ಕೇಳ್ಬೋದಾ?
ಹಾ ಸರ್, ಕೇಳಿ.
ನೀವು ಮದ್ವೆ ಆದ್ರ ಮೇಡಮ್?
ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ ಸರ್.
ಯಾಕೆ ಯಾಕೆ ಮೇಡಮ್?
ಯಾಕೆ ಅಂದ್ರೆ ಕೆಲವೊಂದು ಕ್ವಶನ್ಗೆ ಉತ್ತರನೇ ಇರಲ್ಲ ಸರ್.
ಅದೇಗಾಗುತ್ತೆ? ಅಲ್ಲ, ನೀವ್ ಯಾಕೆ ಮದ್ವೆ ಆಗಿಲ್ಲ?
ಅದಕ್ಕೆಲ್ಲ ಉತ್ತರ ಸಿಗುತ್ತೆ ಬಿಡಿ ನಿಮ್ಗೆ. ಸರಿ ಆಯ್ತು ಸರ್, ಕ್ಲಾಸಿಗೆ ಟೈಮ್ ಆಗುತ್ತೆ, ನಾನೇನು ಹೊರಡ್ತೀನಿ.
ಓಕೆ ಮೇಡಮ್, ಆಯ್ತು. ಅಲ್ಲ, ಇವ್ರ್ಯಾಕೆ ಇನ್ನೂ ಮದ್ವೆ ಆಗಿಲ್ಲ? ಏನಾಯ್ತು? ಯಾರನ್ನ ಕೇಳಿ ತಿಳ್ಕೊಳೋದು? ಥೋ, ಈ ಹೆಂಗಸ್ರ ಬಗ್ಗೆ ಕೇಳೋದು ಬೇಡ, ತಿಳ್ಕೊಳೋದು ಬೇಡ. ಯಾರೇನಾದ್ರೂ ಮಾಡ್ಕೊಳ್ರಿ, ಒಬ್ಬೊಬ್ರದ್ದು ಒಂದೊಂದ್ ಥರ ಕತೆ.